Vijaya Nudi Kannada News Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ದೊಡ್ಡ ಬೂದಿಹಾಳ್ ನಿಯರ್ BN 1 layout, ಇದರಲ್ಲಿ ಈ BN ಲೇಔಟಲ್ಲಿ ಇರುವಂತಹ ಯುನೈಟೆಡ್ ಇಂಟರ್ನ್ಯಾಷನಲ್ ಸ್ಕೂಲ್, ಈ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇವತ್ತು ಒಂದು ವಿಶೇಷ ನಾವು ಒಂದು ವರದಿಯನ್ನು ಮಾಡ್ತಾ ಇದ್ದೀವಿ. ಇದರ ವಿಶೇಷತೆ ಏನಂತಂದರೆ, ಯುನೈಟೆಡ್ ಶಾಲೆಯಲ್ಲಿ ಪ್ರತಿ ಬಾರಿಯೂ ಪ್ರತಿಯೊಂದು ಕ್ರೀಡೆಗಳು ನಡೀತಾ ಇದ್ವು. ಇವರು ಈ ಶಾಲೆಯವರು ಈ ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಡ್ತಿದ್ರು. ಇವತ್ತಿನ ದಿನ ಇವರು ಫಸ್ಟ್ PUC, second PUC ಓದುವಂಥ ಮಕ್ಕಳು ಏನು ಕಾಮರ್ಸ್ ಓದ್ತಾ ಇದ್ದಾರೆ, ಈ ಮಕ್ಕಳಿಗೆ ಬಿಸ್ನೆಸ್ ಪ್ರಾಡಕ್ಟ್ ಅಂತ ಒಂದು ಕಾರ್ಯಕ್ರಮವನ್ನು ಈ ಯುನೈಟೆಡ್ ಶಾಲೆಯಲ್ಲಿ ಇವರು ಹಮ್ಮಿಕೊಂಡಿದ್ದಾರೆ. ಅಂದರೆ ನಾವು ಈ ವಿದ್ಯಾಭ್ಯಾಸ ಮಾಡ್ಕೊಂತ ಮುಂದೆ ನಾವು ಏನು ಡಿಗ್ರಿ ತಗೊಳ್ತೀವಿ, MA, BA, MBA ಏನು ಇದು ಆದ ನಂತರ ನಾವು ಯಾವ ಥರ ಬಿಸ್ನೆಸ್ ಮಾಡಬೇಕು, ನಾವು ಜೀವನ ಈ ಬಿಸ್ನೆಸ್ ಮಾಡಿ ಯಾವ ಥರ ಸುಧಾರಣೆ ತಗೋಬೇಕು, ನಮ್ಮ ವಿದ್ಯಾಭ್ಯಾಸದಲ್ಲಿ ಜೊತೆ ಜೊತೆಗೆ ಮುಂದೆ ನಾವು ಇದಕ್ಕೆ ಪ್ರಿಪೇರ್ ಆಗೋಕ್ಕಿಂತ ಮುಂಚೆ ಫಸ್ಟ್ PUC, second PUCಯಲ್ಲೇ United international ಶಾಲೆಯ ಆಡಳಿತ ಮಂಡಳಿಯವರು ಈ ಥರ ಒಂದು ಸುವರ್ಣ ಅವಕಾಶವನ್ನು ಈ ಮಕ್ಕಳಿಗೆ ಮಾಡಿಕೊಟ್ಟಿದ್ದಾರೆ. ನಾವು ನಿಮಗೆ ಈ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆಯ ಒಳಗಡೆ ಏನದು ಸ್ಟಾಲ್ಗಳು ಮಾಡ್ಕೊಂಡಿದ್ದಾರೆ, ಪ್ರತಿಯೊಂದು ತಿನಿಸುಗಳ ಯಾವ ಥರ ಅವರು ತಿನಿಸು ಮಾಡ್ತಾ ಇದ್ದಾರೆ, ಯಾವ ಥರ ಅವರು ಅಡುಗೆ ಮಾಡಿದ್ದಾರೆ, ಆ ಅಡುಗೆಯನ್ನು ಅವರು ಮಾಡಿ ಗ್ರಾಹಕರಿಗೆ ಯಾವ ಥರ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ, ಯಾವ ಥರ ನಾವು ಈ ಬಿಸ್ನೆಸ್ಸನ್ನು ನಾವು ಬೆಳೆಸಬೇಕು, ನಾವು ಬೆಳಿಬೇಕು. ಯುನೈಟೆಡ್ ಶಾಲೆ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಈ ಥರ ಒಂದು ಮಕ್ಕಳಿಗೆ ಪ್ರೋತ್ಸಾಹನ ಆಡಳಿತ ಮಂಡಳಿ ಕೊಡ್ತಾ ಇದ್ದಾರೆ. ಬನ್ನಿ, ನಾವು ನಿಮಗೆ ತೋರಿಸ್ತೀವಿ, ಒಳಗೆ ಹೋಗೋಣ.
ನಮ್ಮ ಜೊತೆಗೆ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯಸ್ಥರಾದಂಥ ಬಿ ದಾದಾ ಪೀರವರು ನಮ್ಮ ಜೊತೆಗಿದ್ದಾರೆ. ಇಲ್ಲಿ ಈ ಶಾಲೆಯಲ್ಲಿ ಏನು ಒಳಗೆ ನಾವು ಬಂದಿದ್ದೀವಿ. ಇಲ್ಲಿ ನೀವು ತಾವು ನೋಡ್ತಾ ಇದ್ದೀರಿ, ಎಷ್ಟೊಂದು ಇಲ್ಲಿ ಸ್ಟಾಲ್ಗಳು ಏನು ಮಾಡಿದ್ದಾರೆ, ಫುಡ್ ಪ್ರಾಡಕ್ಟ್ ಅಂತ ಏನು ಮಾಡಿದ್ದಾರೆ. ಅನೇಕ ಪೇರೆಂಟ್ಸ್ಗಳು, ಗ್ರಾಹಕರು ಇಲ್ಲಿ ಒಳಗಡೆ ಬಂದು ಇವರು ಯಾವ್ಯಾವ ಥರ ಸ್ಟಾಲಲ್ಲಿ ಏನೇನೋ ತಿನಿಸುಗಳು ಮಾಡಿದ್ದಾರೆ, ಯಾವ ಥರ ಇವರು ಅಡುಗೆಗಳನ್ನ ಮಾಡಿದ್ದಾರೆ, ಈ ಥರ ಮಾಡಿ ಯಾವ ಥರ ಇವರು ಟೇಸ್ಟ್ ಕೊಟ್ಟಿದ್ದಾರೆ, ಇದನ್ನೆಲ್ಲ ಗ್ರಾಹಕರು, ಪೋಷಕರು, ಮಕ್ಕಳ ಪೋಷಕರು ಇದನ್ನೆಲ್ಲ ಟೇಸ್ಟ್ ನೋಡಿ ಒಂದು ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಈ ಶಾಲೆಯ ಚೇರ್ಮನ್ ಆದಂಥ ಬಿ ದಾದಾಪಿಯವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತು.
ಯುನೈಟೆಡ್ ಶಾಲೆಯಲ್ಲಿ ಫುಡ್ ಪ್ರಾಡಕ್ಟ್ ಅಂತ ಒಂದು ಕಾರ್ಯಕ್ರಮ ಶಾಲೆಯಲ್ಲಿ ನಡೀತಾ ಇದೆ. ಹಲವಾರು ಕ್ರೀಡೆಗಳು ಈ ಶಾಲೆಯಲ್ಲಿ ನಡೀತಾ ಇದೆ ಅಂತ ತಾವು ಹೇಳಿದ್ರಿ. ಇದರ ಜೊತೆ ಜೊತೆಗೆ ತಾವು ಈ ಒಂದು ಕಾರ್ಯಕ್ರಮ ಮಕ್ಕಳನ್ನ ಭವಿಷ್ಯಕ್ಕಾಗಿ ಮುಂದೆ ಅವರು ಯಾವ ಥರ ಬಿಸ್ನೆಸ್ ಮಾಡಬೇಕು, ಇವ್ರು ಯಾವ ಥರ ಬೆಳವಣಿಗೆ ಇವ್ರದ್ದು ಇರಬೇಕಂತ ಒಂದು ಒಳ್ಳೆಯ ಒಂದು ಅವಕಾಶವನ್ನು ತಮ್ಮ ಶಾಲೆಯಲ್ಲಿ ಮಾಡಿಕೊಟ್ಟಿದ್ದೀರಾ. ಇದರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಇದು ಈಗ ಎರಡನೇ ವರ್ಷ ಇದು ಕಾಮರ್ಸ್ ಶುರುವಾಗಿ. ಈಗ ನಮ್ಮ ಹತ್ರ ಕಾಮರ್ಸ್ ಫಸ್ಟ್ ಇಯರ್ ಮಕ್ಕಳು ಇದ್ದಾರೆ, ಕಾಮರ್ಸ್ ಸೆಕೆಂಡ್ ಇಯರ್ ಮಕ್ಕಳು ಇದ್ದಾರೆ. ಈ ಎರಡು ಕಾಮರ್ಸ್ ಶಾಲೆಯ ಮಕ್ಕಳು, ಕಾಮರ್ಸ್ ಕಾಲೇಜಿನ ಮಕ್ಕಳು, ಯುನೈಟೆಡ್ PU commerce ಕಾಲೇಜಿನ ಮಕ್ಕಳು ಒಂದು ಬಿಸ್ನೆಸ್ ಯಾವ ಥರ ಮುಂದೆ ನಾವು BCom ಮಾಡಿ MBA ಮಾಡಿ ಯಾವ ಥರ ಬಿಸ್ನೆಸ್ ಮಾಡ್ಬೇಕನ್ನೋದನ್ನು ಈ ಒಂದು ಸಣ್ಣ ವಯಸ್ಸಿನಲ್ಲೇ, PU ವಯಸ್ಸಿನಲ್ಲೇ, ಫಸ್ಟ್ PU second PUನಲ್ಲೇ ಎಲ್ಲ ಒಂದು food hotel business, food business ಯಾವ ಥರ ಮಾಡ್ಬೇಕಂತೇಳಿ ಅವರೇ ತಯಾರು ಮಾಡಿದ ಅಡಿಗೆಗಳು, ಅವರೇ ತಯಾರು ಮಾಡಿದ ಸ್ನ್ಯಾಕ್ಗಳು ಇವನ್ನೆಲ್ಲ ತಗೊಂಡು ಅವರೇ ಒಂದು ಸ್ಟಾಲ್ಗಳು ಹಾಕಿದ್ದಾರೆ. ಸುಮಾರು 16 ಸ್ಟಾಲ್ಗಳಿದ್ದಾವೆ. 16 ಸ್ಟಾಲಲ್ಲಿ ಈ ನಿಮಗೆ ಡಯಟಿಗೆ ಸಂಬಂಧಪಟ್ಟ ಫುಡ್ಡು, ನಾನ್ ವೆಜ್ಜಿಗೆ ಸಂಬಂಧಪಟ್ಟ ಫುಡ್ಡು, ವೆಜಿಟೇರಿಯನ್ಗೆ ಸಂಬಂಧಪಟ್ಟ ಫುಡ್ಡು ಅವರೇ ಎಲ್ಲ ಡಿಶಸ್ ಮಾಡಿದ್ದಾರೆ. ಸಮೋಸ, ಫ್ರೂಟ್ ಸಾಲಿಡ್ ಈ ಥರ ಎಲ್ಲ ಮಾಡಿಬಿಟ್ಟು ಅವರು ಇಲ್ಲಿ ಬೆಲೆನೇ ಇಟ್ಟಿದ್ದಾರೆ. ಈಗ ಹೋಟ್ಲಲ್ಲಿ ಈಗ 60 ರೂಪಾಯಿಗೆ ಸಿಗುತ್ತೆ ಅಂತ ಇಟ್ಕೊಳ್ಳಿ, ಇಲ್ಲಿ ಅವರು 10ರಿಂದ 15 ರೂಪಾಯಿಗೆ ಅವರು ತಯಾರು ಮಾಡಿದ ರೇಟಲ್ಲೇ ಕೊಡ್ತಾ ಇದ್ದಾರೆ. ಕೊಟ್ಬಿಟ್ಟು ಇಲ್ಲಿ ಒಂದು ಬಿಸ್ನೆಸ್ ಯಾವ ಥರ ನಾವು ಮುಂದೆ ಮಾಡಬೇಕು, ಬಿಸ್ನೆಸ್ ಮಾಡಿದರೆ ಏನು ಲಾಭ ಬರುತ್ತೆ, ಬಿಸ್ನೆಸ್ಸಿಂದ ಏನಾಗುತ್ತೆ ಅಂತಂದೇಳ್ಬಿಟ್ಟು ನೌಕರಿಗೆ ಹೋಗೋದಕ್ಕಿಂತ ನಾವು ಬಿಸ್ನೆಸ್ ಮಾಡೋದು ಹೆಂಗೆ ಅಂತಂದೇಳಿ ಒಂದು ಬಿಸ್ನೆಸ್ ಸಿಸ್ಟಮಲ್ಲಿ ಈ ಒಂದು ಫುಡ್ ಫೆಸ್ಟಿವಲ್ನ ಅರೇಂಜ್ ಮಾಡಿದ್ದೀವಿ. ಬೆಳಗ್ಗೆ 11 ಗಂಟೆಯಿಂದ ಸುಮಾರು ಜನ, ಈಗ ನೀವೇ ನೋಡ್ತಾ ಇದ್ದೀರಾ ಯಾವ ಥರ ಕ್ರೌಡ್ ಇದೆ ಅಂತೇಳಿ. ಇಷ್ಟೊಂದು ಮಕ್ಕಳು ಬಿಸ್ನೆಸ್ ಮಾಡ್ತಾನೆ ಇದ್ದಾರೆ. ಈಗ ಅಲ್ಲಿ ಕೆಲವೊಂದು ಸ್ಟಾಲ್ಗಳು ಖಾಲಿನೂ ಆಗಿದ್ದಾವೆ, ಅಷ್ಟೊಂದು ಜನ ಬಂದಿದ್ದಾರೆ. ನಮಗೆ ಇಷ್ಟೊಂದು ಜನ ಎಕ್ಸ್ಪೆಕ್ಟೇಷನ್ ಇದ್ದಿಲ್ಲ ಇಷ್ಟು ಬರ್ತಾರೆ ಅಂತ. ನಾವು ಇನ್ನೂ ಭಾಳ ಹುಡುಗರನ್ನ ಇನ್ನೂ ಸ್ಟಾಲ್ಗಳು ಹಾಕಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿಸ್ತಿದ್ವಿ. ಅವರು ಕಮ್ಮಿ ಮಾಡಿದ್ದಾರೆ, ನಮ್ಮ ಕಾಲೇಜ್ ಲೆವೆಲ್ ಮಕ್ಕಳು ಇಷ್ಟೇ ಬರ್ತಾರೆ ಅಂತ. ಹೊರಗಡೆಯಿಂದ ನಾವೆಲ್ಲ ಗ್ರೂಪ್ನಾಗ ಹಾಕಿರೋದ್ರಿಂದ ನಮ್ಮ ಏರಿಯಾದಾಗ ಎಲ್ಲ ಜನಗಳು ಬಂದು ಫುಡ್ ಟೇಸ್ಟ್ ಮಾಡ್ತಾ ಇದ್ದಾರೆ. ಬಿಸ್ನೆಸ್ ಹೆಂಗೆ ಮಾಡ್ಬೇಕು.
ಸರ್, ಇದು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಒಂದು ಉತ್ಸಾಹ ತುಂಬುವಂಥ ಕಾರ್ಯಕ್ರಮ. ಯಾಕಂತ ಹೇಳಿದರೆ ಬಿಸ್ನೆಸ್ ಮಾಡುವಂತಹ ಒಂದು ಮೈಂಡ್ ಸೆಟ್ ಬರ್ತದೆ ಕಾಮರ್ಸ್ನವ್ರಿಗೆ ಮಾತ್ರ. ಎಲ್ಲ ರೀತಿ ಬಿಸ್ನೆಸ್ ಇದೆ. ಹೋಟೆಲ್ ಬಿಸ್ನೆಸ್ ಇವತ್ತು ದೇಶಾದ್ಯಂತ ಭಾಳ ಮುಂಚೂಣಿಯಲ್ಲಿರುವಂಥ ಹೋಟೆಲ್ ಬಿಸ್ನೆಸ್ ಇದು. ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಮಾಹಿತಿ ಇರಲಿ. ಕೇವಲ ಓದು ಬರಹ ಬರೀ ಅದರಲ್ಲೇ ತಲ್ಲೀನರಾದರೆ ಬಿಸ್ನೆಸ್ ಬಗ್ಗೆನೂ ಬಿಸ್ನೆಸ್ ಕಡೆಗೆ ಹೋಗುವಂಥ ಮಕ್ಕಳಿಗೆ ಇದು ಸಹಾಯ ಆಗ್ತದೆ ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ಕಾರ್ಯಕ್ರಮ ಫುಡ್ ಫೆಸ್ಟನ್ನು ಮಾಡ್ತಾ ಇದ್ವಿ. ಈ ಏರಿಯಾದ ಭಾಗದಲ್ಲಿರುವಂತಹ ಎಲ್ಲ ಜನತೆ ಭಾಳಷ್ಟು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಸಾಕಷ್ಟು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪೋಷಕರು ಬರ್ತಾ ಇದ್ದಾರೆ. ಎಲ್ಲ ರುಚಿಯನ್ನು ನೋಡ್ತಾರೆ. ಇಲ್ಲಿ ಏನಪ್ಪ ಅಂದರೆ ಬರೀ ಕೇವಲ ಕರ್ನಾಟಕದ ಆಹಾರ ಪದಾರ್ಥಗಳ ರುಚಿಯನ್ನು ನೋಡ್ತಾ ಇಲ್ಲ, ವೆಸ್ಟ್ ಬೆಂಗಾಳದಲ್ಲಿರುವಂತಹ ಆಹಾರ ಪದಾರ್ಥದ ರುಚಿಯನ್ನು ನೋಡ್ತಾ ಇದ್ದಾರೆ. ಯಾಕಂದರೆ ಅಲ್ಲಿರುವಂತಹ ಮಕ್ಕಳು ನಮ್ಮಲ್ಲಿ ಓದ್ತಾರೆ. ವೆಸ್ಟ್ ಬೆಂಗಾಳಿನ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇರೋದ್ರಿಂದ ಈ ವಿಭಿನ್ನತೆಯಲ್ಲಿ ಏಕತೆಯನ್ನು ನೋಡ್ತೀವಿ. ಇಲ್ಲಿ ಕಾಲೇಜಿನಲ್ಲಿ ಎಲ್ಲ ರೀತಿಯ ಆಹಾರ ಪದಾರ್ಥಗಳ ರುಚಿ ನಮಗೆ ಗೊತ್ತಾಗ್ತದೆ. ಒಂದು ಮಕ್ಕಳಿಗೆ ಬಿಸ್ನೆಸ್ ಮಾಡೋದಂದರೆ ಹೇಗೆ ಅನ್ನೋದು ಗೊತ್ತಾಗ್ತದೆ. ನಾವು ಕೇವಲ ಇದನ್ನು ಸ್ಟಾಲ್ಗಳನ್ನು ಮಾತ್ರ ಹಾಕಿಲ್ಲ, ಅವರು ಎಷ್ಟು ಹಣವನ್ನು ವಿನಿಯೋಗಿಸಿದ್ದಾರೆ, ಅದರಲ್ಲಿ ಬರುವಂಥ ಆದಾಯ ಎಷ್ಟು, ಅವ್ರ ಖರ್ಚಾಗಿರೋದು ಎಷ್ಟು ಅನ್ನೋದನ್ನು ಸಹ ಆ ವಿದ್ಯಾರ್ಥಿಗಳು ಲೆಕ್ಕ ಕೊಡಬೇಕಾಗ್ತದೆ. ಅವರದೇ ದುಡ್ಡು ಅವರೇ ಇದು, ನಮಗೆ ಮಾತ್ರ ಅವ್ರು ಎಷ್ಟು ಆದಾಯ ಮಾಡಿಕೊಂಡಾರೆ, ಹೋಟೆಲ್ ಬಿಸ್ನೆಸ್ಸಲ್ಲಿ ಏನು ಉತ್ತಮ ಒಂದು ಸಂಪಾದನೆ ಇದೆ ಅನ್ನೋದು ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕಾಗಿ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಮಾತ್ರ ಇದು.
ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ವಬರಕಾತಹು. ನಮಸ್ತೆ ಎಲ್ರಿಗೂ. ನಾನು ಯುನೈಟೆಡ್ PU ಕಾಲೇಜಿನ ಅಕಾಡೆಮಿಕ್ ಡೈರೆಕ್ಟರು. ನಾವಿವತ್ತು ನಮ್ಮ ಕಾಲೇಜಲ್ಲಿ ಬಿಸ್ನೆಸ್ ಎಕ್ಸ್ಪೋ ಮಾಡಿದ್ದೀವಿ. ಬಿಸ್ನೆಸ್ ಎಕ್ಸ್ಪೋ ಅಂತ ಹೇಳಿದರೆ ಇದು it is nothing but food festa ಅಂತ ಹೇಳಿಬಿಟ್ಟು. ನಮ್ಮ ಕಾಲೇಜಲ್ಲಿ ಸೈನ್ಸ್ ಮತ್ತು ಕಾಮರ್ಸ್ ಇದೆ. ಎಲ್ಲ ಸೈನ್ಸ್ ಸ್ಟೂಡೆಂಟ್ಸು ಮತ್ತು ಪೇರೆಂಟ್ಸು ನಮ್ಮ ಕಾಲೇಜಲ್ಲಿ ಕೋಆಪ್ರೇಟ್ ಮಾಡಿಬಿಟ್ಟು ಕಾಮರ್ಸ್ ಮಕ್ಕಳಿಗೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಬಿಸ್ನೆಸ್ ಎಕ್ಸ್ಪೋ ಮಾಡಿದ್ದೀವಿ ನಾವು ಫುಡ್ ಫೆಸ್ಟಾ ಅಂತ ಹೇಳಿಬಿಟ್ಟು. ಆ ಫುಡ್ ಫೆಸ್ಟಾದಲ್ಲಿ ಪ್ರತಿಯೊಬ್ಬರು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಪೇರೆಂಟ್ಸ್ ಜೊತೆಗೆ ಸ್ಟೂಡೆಂಟ್ಸು ಪ್ರತಿಯೊಬ್ಬರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅದರಲ್ಲಿ. ಸೊ ಖುಷಿ ವಿಷಯ ಏನು ಅಂತ ಹೇಳಿದರೆ, ಎಲ್ಲ ಮಕ್ಕಳು ತುಂಬ ಖುಷಿಯಾಗಿ ಇಷ್ಟದಿಂದ ನಾವು ಹೇಗೆ ಬಿಸ್ನೆಸ್ ಮಾಡಬೇಕು ಅನ್ನೋ ಪ್ಲಾನ್ಸ್ನ ತೊಗೊಂಡು ಬಂದಿದ್ದಾರೆ. ಇನ್ವೆಸ್ಟ್ಮೆಂಟ್ ಏನು ಮಾಡಿದಾರಲ್ವಾ, ಅದೆಲ್ಲ ಪ್ರಾಫಿಟಲ್ಲಿ ಅವರಿಗೆ ಸಿಕ್ಕಿದೆ ಅಂತ ಇವಾಗ ನಮ್ಗೆ ಅನಿಸಿದೆ. ಎಲ್ರಿಗೂ ಖುಷಿಯಾಗಿದೆ ಇವತ್ತಿಂದು ಫುಡ್ ಫೆಸ್ಟ್ ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು. ಇನ್ಶಾಲ್ಲ in our next future contents ನಾವು ಇನ್ನೂ ಸ್ವಲ್ಪ ಚೆನ್ನಾಗಿ ಇನ್ನೂ ಜಾಸ್ತಿ ಹೊರಗಡೆಯಿಂದನೂ ಔಟರ್ಸು ಬೇರೆ ಬೇರೆ ಸ್ಕೂಲ್ಸಿಗೂ ಸಹ ಇನ್ವೈಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ನೆಕ್ಸ್ಟ್ ಅಪ್ಕಮಿಂಗ್ ಇಯರಲ್ಲಿ. Thank you for you all.
ನನ್ನ ಹೆಸರು ಅಲ್ಮಾಸ್. ನಾನು ಫಸ್ಟ್ PU ಕಾಮರ್ಸಿಂದ ಬಂದಿದ್ದೇನೆ. ನನ್ನ ಸ್ಟಾಲಿನ ಹೆಸರು ಲಜೀಸ್ ಫುಡ್ ಅಂತ. ನಾನು ಎಲ್ಲ ಮನೆಯಲ್ಲೇ ಮಾಡಿದ್ದಿದ್ದು, ಯಾವುದೂ ಹೊರಗಿಂದ ತರಲೇ ಇಲ್ಲ. ಎಲ್ಲದು ನನ್ನ ಕೈಯಾರೆ ನಾನು ಮಾಡಿದ್ದು, ಯಾವುದೂ ಹೊರಗಿಂದ ತರಲಿಲ್ಲ. ಮತ್ತು ಇದು ಹೆಲ್ದಿಯಾಗಿದೆ. ನಾನು ಎಲ್ಲನೂ ತರಕಾರಿಯಿಂದ ಮಾಡಿದ್ದೀನಿ ಮತ್ತು ಚಿಕನ್ನು ಹಾಕಿದ್ದೀನಿ.
ಏನೇನು ಮಾಡಿದ್ದೀರಿ ನೀವು? ಏನೇನು ಅಡುಗೆ ಅದರಲ್ಲಿ ಏನೇನಿದೆ? ಫುಡ್ಡಲ್ಲಿ ಏನೇನಿದೆ ಅದು?
ಈ ಫುಡ್ಡಲ್ಲಿ ಓರಿಯೋ ಡಿಸರ್ಟ್ ಇದೆ, ಬಿಸ್ಕೆಟ್ ತಿಂದಿದ್ದು, ಮತ್ತು ಇದು ಮಸಾಲ ಚಾಟ್ ಅಂತ. ಇದರಲ್ಲಿ ಇದು ಸ್ನ್ಯಾಕ್ಸ್ ಇದೆ ಸ್ವಲ್ಪ. ಇದರಲ್ಲಿ ವಡಾಪಾವ್, ಇದು ಆಲೂಗಡ್ಡೆಯಿಂದ, ಇದು ಬನ್ನಿಂದ ಮಾಡಿರೋದು ಇದು. ಮತ್ತು ಇದು ಚಿಕನ್ ಫ್ರೈಡ್ ರೈಸ್ ಅಂತ. ಇದರಲ್ಲಿ ತರಕಾರಿಗಳಿವೆ ಮತ್ತು ಚಿಕನ್ ಇದೆ, ಎಲ್ಲ ಇದೆ. ಇದು ಹೆಲ್ದಿಯಾಗಿದೆ ನಮ್ಮ ಇದೆ. ಮತ್ತು ಇದು ಪೈನಾಪಲ್ ಡಿಸರ್ಟ್ ಅಂತ. ಇದು ಫ್ರೂಟ್ನಿಂದ ಮಾಡಿದ್ದು, ಪೈನಾಪಲ್ ಡಿಸರ್ಟಿಂದ ಮಾಡಿದ್ದು. ಮತ್ತು ಇದರಲ್ಲಿ ಎಲ್ಲದೂ ಇದೆ. ಇದು ಬಾದಾಮಿ ಎಲ್ಲ, ಜೆಲ್ಲಿ, ಡ್ರೈ ಫ್ರೂಟ್ಸ್ ಎಲ್ಲ ಇದೆ. ಇದರಲ್ಲಿ ಏನು ಸೈಡ್ ಎಫೆಕ್ಟ್ಸ್ ಇರಲ್ಲ, ಎಲ್ಲ ಚೆನ್ನಾಗಿದೆ ಸರ್.
अस्सलाम वालेकुम, मैं आर्यन, मैं वेस्ट बंगाल से हूँ।
और मेरे डिस्ट्रिक्ट का नाम मालदा है। मैं यूनाइटेड पीयू कॉलेज, मैं इस इंस्टीट्यूशन का हिस्सा हूँ तकरीबन 2 साल से और मैंने अपना फर्स्ट ईयर भी कंप्लीट किया है यहाँ और इंशाल्लाह सेकेंड ईयर भी मैं कंप्लीट करने वाला हूँ। ये जो इंस्टीट्यूशन है यूनाइटेड पीयू कॉलेज, दावणगेरे में लोकेटेड, बुढ़ियाल रोड ताज पैलेस के पीछे, ये हमें बहुत कुछ करने का मौका देती है। लाइक अगर क्लासेस हो या स्टडी हो, उसमें भी मौका देती है, लाइक एक्स्ट्रा क्लासेस, डायरेक्टर से कैसे बात करना है, इंस्टीट्यूशन से कैसे बात करना है और हमें इंटरप्रेनरशिप कैसे आना है। लाइक मैं एक कॉमर्स का स्टूडेंट हूँ, अगर कॉलेज टाइम में हमें इंटरप्रेनरशिप का नॉलेज मिलेगा, बिजनेस कैसे करना है, लोगों के साथ कैसे डील करना है, तो वो हमारे लिए सबसे बेस्ट एक्सपीरियंस रहेगा। और ये हमें प्रोजेक्ट वर्क पे ये दे रहे हैं, ये हमें रिजल्ट दे रहे हैं, हमको इन्हें रिजल्ट देना, ये हमें मार्क्स दे रहे हैं उस पर और ये उस बिना पे हमें ये कर रहे हैं। और आज का जो हमारा डिशेस है, हमने कुछ डिशेस बनाई हैं, 5 डिशेस, उनमें से 4 तो वेस्ट बंगाल का प्रॉपर है। हमने एक स्प्राउट सलाद बनाया है, वो स्प्राउट सलाद जो डाइट मेंटेन करते हैं उनके लिए है। हमने एक रोल बनाया because दावणगेरे में ज़्यादातर शोरमा फेमस है, पर एग रोल जो है वो वेस्ट बंगाल का डिश है और ये यहाँ पर ज़्यादा चले, उस वजह से हमने ये बनाया है। और हमारा फ्राइड राइस भी है, फ्राइड राइस भी प्रॉपर वेस्ट बंगाल का डिश है और प्रॉपर वेस्ट बंगाल के तरीके से हमने बनाया है, सारा कुछ हमने मेंटेन।